ಇಬ್ಬರೇ ಹೋಗ್ಮಾ, ಬತ್ತೀಯಾ?
ಆಯಿತು, ನೀವು ರೆಡಿ ಅಂದರೆ ನಾನು ರೆಡಿ.
ಹಾಂ ಆಯಿತು ಬಾಮ್ಮ. ಅದು ಯಾವತ್ತು ಫ್ಲೈಟ್ ಬುಕ್ ಮಾಡು, ಹೋಗ್ಮ. ಫ್ಲೈಟಲ್ಲಿ ಹೋಗೋದಾ ಹೆಂಗೆ?
ಫ್ಲೈಟೇ ಹೋಗೋಣ ಅಣ್ಣ, ಸುಮ್ಮನೆ ಬಸ್ಸು ಇದರಲ್ಲೆಲ್ಲ ಬೇಡ, ಕಾರಲ್ಲಿ. ಹ್ಞೂ
ಬಾ, ನಾವು ಮಾತಾಡೋಣ. ಹಾಂ
ಮಾತು ಗೀತು ಏನು ಬೇಡಿ, ಫ್ಲೈಟು ಟಿಕೆಟ್ ಬುಕ್ ಮಾಡ್ಕೊಳ್ಳಿ.
ಹಾಂ
ಇಬ್ಬರು ಬೇಕಾದ್ರೆ ಗೋವಾದಲ್ಲೇ ಬಂದು ಮೀಟ್ ಮಾಡೋಣ.
ಹಾಂ.
ನಮಸ್ಕಾರ ಎಲ್ಲ ನಗು ಮುಗ್ಧ ಮನಸ್ಸುಗಳಿಗೆ ನಿಮ್ಮ ಆರ್ ಜೆ ಸುನೀಲನ್ನ ಸುನೀಲ್ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. R J Sunil prank calls ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ, ರೆಡ್ ಕಲರ್ ಬಟನ್ ಇದೆಯಲ್ಲ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಬೆಲ್ ಕಾಣುತ್ತೆ, ಅದರಲ್ಲಿ ಆಲ್ ಬಟನ್ ಒತ್ತೋದ್ರ ಮೂಲಕ ನಾನು ಮಾಡೋ ಟ್ರ್ಯಾಪ್ಗಳು ನಿಮಗೆ ನೀವು ಮೊದಲು ನೋಡ್ಬೋದು, ಶೇರ್ ಮಾಡ್ಬೋದು. ಸದ್ಯಕ್ಕೆ ಬನ್ನಿ, ಗುರು ಅವರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಸತೀಶ್ ಅವ್ರು ಮೆಸೇಜ್ ಕಳಿಸಿದ್ದಾರೆ. ಹಾಗೆ ಗುರು ಅವರು ಈಗ ಸ್ವಲ್ಪ ದಿವಸಗಳ ಹಿಂದೆ ಗೋವಾಗೆ ಹೋಗಿದ್ರಂತೆ. ಸೊ ಅಲ್ಲೇನೇನೋ ಮಾಡಿ ಕತೆ ಏನೇನೋ ಆಗಿತ್ತಂತೆ, ಅದೇ ವಿಚಾರವಾಗಿ ಟ್ರ್ಯಾಪ್ ಮಾಡಿ ಅಂತ ಹೇಳಿದ್ದಾರೆ. ಬನ್ನಿ ಕಾಲ್ ಮಾಡುವ ಗುರು ಅವ್ರಿಗೆ.
ಹಲೋ.
ಹಲೋ ಗುರುಣ್ಣ.
ಹಾಂ ಹೇಳಿ.
ಅಣ್ಣ, ನಾನು ನವೀನ ಮಾತಾಡ್ತಾ ಇರೋದು.
ಯಾರಪ್ಪ ಹೇಳಿ?
ಅಣ್ಣ, ಗೋವಾ ಗೋವಾ
ನನಗೆ ಅರ್ಥ ಆಗಲಿಲ್ಲ.
ಗೋವಾಗೆ ಬಂದಿದ್ರಲ್ಲ, ಇದು ಕೆಸಿನೋಗೆ ಇದಕ್ಕೆಲ್ಲ ಹೋಗಿದ್ರಲ್ಲ, ಅವರೇ ತಾನೇ
ಹ್ಞೂ
ಬಂದಿದ್ದೆಲ್ಲ ಇದು ಮಾಡ್ಕೊಂಡು ಪುನಃ ಬೇಜಾರಾಗ್ಬಿಟ್ಟು ಬಂದಿರಲ್ಲ, ಅದೇ ಗುರುಣ್ಣ ತಾನೇ?
ಹ್ಞೂ ಕಣಪ್ಪ,
ಮತ್ತು ನವೀನ ನಾನು ಅಂದರೆ ನನ್ನೇ ಯಾರು ಅಂತ ಕೇಳ್ತಿದ್ರೆ, ಅವತ್ತೇನಾದ್ರು ಜಾಸ್ತಿ ಹಾಕ್ಕೊಂಡಿದ್ರಾ?
ಹೇಳಿ. ನನಗೆ ಸರಿಯಾಗಿ ಇದಾಗಲಿಲ್ಲ, ನಂಗೆ ಗೊತ್ತಾಯ್ತಿಲ್ಲ, ಇವಾಗಲೂ ಕನ್ಫ್ಯೂಸೆ.
ಯಪ್ಪ ಅಣ್ಣ, ಅವತ್ತು ಒಂದೂವರೆ ಲಕ್ಷ ಗೆದ್ದಿದ್ದು ನೀವೋ ಯಾರು?
ನಾನೇ. ಹ್ಞೂ ಹ್ಞೂ ಕರೆಕ್ಟು.
ಹ್ಞೂ ಹ್ಞೂ ಕರೆಕ್ಟು ಅಂತೀರಿ, ನಾನು ಯಾರು ಅಂತ ಕೇಳ್ತಿದ್ರಿ. ಪುನಃ ಏನಾರು ಇವತ್ತು
ಇದು ನನ್ನ ಸೇವ್ ಮಾಡಿದ್ದೆ ಅಲ್ಲ ನಂಬರ್, ಅದರಿಂದ ಫೋಟೋ ಕಳಿಸ್ತೀನಿ, ಹೇಳ್ತೀನಿ.
ಗ್ಯಾಪ್ನ ಬತ್ತಾ ಒಟ್ಟಿನಲ್ಲಿ ಅಥವಾ ಇಲ್ಲವಾ ಹೇಳಿ, ಮಾ ಕಟ್ ಮಾಡ್ಬಿಡ್ತೀನಿ ಬೇಕಾರೆ.
ಏ ಇಲ್ಲ ಇಲ್ಲಪ್ಪ, ಸಾರಿ, ನಿಜ ಇಲ್ಲ ಕಣಪ್ಪ. ಆ ಥರ ಇದ್ರೆ ಬೇಜಾರು ಮಾಡ್ಕೋಬೇಡ. ನನ್ಗೆ ಇವಾಗಲೂ ಕನ್ಫ್ಯೂಸು ಕಣಪ್ಪ. ನಾ ಈಗ ತಾನೇ ಡ್ಯೂಟಿಯಿಂದ ಬಂದೆ. ಹೇಳಪ್ಪ, ಏನು ಹೇಳು.
ಪುನಃ ಯಾವಾಗ ಪ್ಲ್ಯಾನ್ ಗೀನ್ ಹಾಕಿದ್ದಾರಣ್ಣ ಏನಾರು ಹೊಸ ವರ್ಷಕ್ಕೆ ಗೋವಾ?
ಹಾಂ, ಆಗ ಯಶು ಕೇಳಬೇಕು
ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗವ ಅಂತ ಹೇಳ್ತಾವ್ರೆ.
ಹಂಗ.
ಹ್ಞೂ ಅದಕ್ಕೆ ಅಣ್ಣ ಏನಾದ್ರು ಟಿಪ್ಸ್ ಕೊಡ್ತೀರಾ ಅಣ್ಣ? ಏನಾದ್ರು ಪುನಃ ಹೋಗಮ ಅಂತ ಇದ್ದೀವಿ ನಾವು ಒಂದು ಏಳೆಂಟು ಜನ.
ಈಗ ಬೇಕಾದ್ರೆ ಯಶು ಕೇಳ್ಬೇಕಣಪ್ಪ. ನನ್ನ ಹತ್ರ ಅವನೇ, ಅವನು ಉಸ್ತುವಾರಿನೇ ನಾವು ಎಲ್ಲ ಬಂದಿದ್ದು.
ಉಸ್ತುವಾರಿ ಸರಿ ಅಣ್ಣ, ನೀವು ಗೆದ್ರಲ್ಲ ಅಷ್ಟೊಂದು ಅಮೌಂಟು, ಅದಕ್ಕೆ ಟಿಪ್ಸ್ ಕೇಳ್ತಿರೋದು.
ಹ್ಞೂ ಹಾಂ ಹಾಂ ಹಾಂ. ಗೆದ್ದು ಮನೆಗೆ ತಕ ಬಂದಿದ್ರೆ ನಾನು ಹಂಗೆಲ್ಲ ಹಿಂಗೆ ತಕಪ್ಪ ಅಂತ ಕೊಡುವೆ.
ಏ ಅಣ್ಣ, ಅದೇನು ಅದೇನು ಪರಮವೀರ್ ಚಕ್ರ ಪದಕನ ನೀವು ಗೆದ್ದು ಮನೆಗೆ ತಗೊಬಂದು ಏನು ಸಂಭ್ರಮ ಮಾಡೋದ?
ಹಾಂ, ಮತ್ತೆ ಈಗ ನೀನೇ ಹೇಳ್ದೆ ಅಲ್ವಾ ಹಿಂಗೆ ಹಿಂಗೆ ಅಂತ. ಈಗ ಅಲ್ಲೇ ಗೆದ್ದು ಅಲ್ಲೇ ಸೋತ್ಕೊಂಡು ಸುಮ್ ಬಂದ್ವಿ.
ನಮ್ಮ ಮೊಬೈಲು ಹಾಳಾಗ್ತದ, ಹಾಳ ಹಾಳೋಯ್ತು.
ಒಟ್ನಲ್ಲಿ ನೀವು ಮೊಬೈಲ್ ಹೋಗಿರೋ ಬೇಜಾರೆಲ್ಲ ಇನ್ನೂ ಇದ್ದೀರಿ.
ಇವಾಗ ಫೋನ್ ಮಾಡ್ತಾ ಇದೆಯಲ್ಲ ನನಗೆ ಯಾಕೆ ಈಗ ಮೊಬೈಲ್ ಸಿಕ್ಕಾಯ್ತ ಹಂಗಾರೆ?
ನಿಮ್ಗೆ ಹೇಳಿದ್ರೆ ನನಗೆ ಬೈತೀರಾ, ಅದಕ್ಕೆ ನಾನು ಹೇಳ್ತಾ ಇಲ್ಲ.
ಹೇಳಿ ಏನು?
ಬೇಡ ಬಿಡಿ, ಅದು ಹಂಗೇ ಸತ್ತೋಗ್ಬಿಡ್ಲಿ ನನ್ನ ಜೊತೆನೇ, ಸುಮ್ಮನೆ ಹೇಳೋದು ಇದು ಮಾಡೋದೆಲ್ಲ ಬೇಡ.
ಅದ್ ಅದೇನ್ ಹೇಳಿ ನೋಡಿ, ಹಿಂಗ್ ಹೇಳಿದಾಗ ಒಬ್ಬ ಮನುಷ್ಯನ ಮೇಲೆ ನಂಬಿಕೆ ಇಡಬೇಕು, ಅದನ್ನ ಹೇಳಿ ಹಿಂಗಲ್ಲ ಹಿಂಗೆ ಅಂತ.
ನನ್ನ ಜೊತೆ ಬರ್ತೀನಿ ನೀ ಈ ಸಲ ಗೋವಾಗೆ ಕೊಡ್ತೀನಿ ಮೊಬೈಲು.
ಎಲ್ಲಿಗೆ ಬರ್ಬೇಕು ಹೇಳಿ, ನಡೀರಿ ಹೋಗೋಣ.
ನಿಜವಲ್ಲ?
ಗೋವಾ ಇದಕ್ಕೆ ಹೋಗಕ್ಕೇನೆ ಡಿಸ್ಕಸ್ ಮಾಡೋಣ. ಸಂಜೆ ಸಿಗ್ತೀರಾ ಅಥವಾ ನಾಳೆ ಸಿಗ್ತೀರಾ?
ಡಿಸ್ಕಸ್ ಏನು ಫೋನಲ್ಲೇ ಮಾಡೋಣ ಬನ್ನಿ, ಅದಕ್ಕೇನು ಎದುರುಗಡೆನೇ ಬಂದು ಡಿಸ್ಕಸ್ ಮಾಡಬೇಕಾ?
ಫೋನಲ್ಲಿ ಮಾಡದೆ ಮಾತಾಡದೆ ಬೇರೆ. ಈಗ ವಿಶ್ವಾಸ ಇದ್ದು ಎದುರುಗಡೆ ಹಿಂಗ್ ಕುಂತ್ಕೊಂಡು ಹಿಂಗಲ್ಲಮ್ಮ ಹಿಂಗೆ ಅಂತಂತ ಮಾತಾಡೋದು ಹೆಂಗೈತೆ ಅಲ್ವಾ?
ಒಟ್ಟಿನಲ್ಲಿ ನೀವು ಗೋವಾ ಅಂದರೆ ಯಾವಾಗಲಾದರೂ ರೆಡಿ ನೀವು.
ಚಿಕ್ಕದು ಆ ಥರ ಇಲ್ವಲ್ಲ. ನಾವು ಒಂದ್ಸಲ ಎಲ್ಲ ಟ್ರಿಪ್ ಹಾಕಿದ್ವಿ, ಹೋದ್ವಿ, ಬಂದ್ವಿ, ಆ ಥರದ್ದೇನಿಲ್ಲ.
ಮತ್ತೆ ಹ್ಞೂ
ಹ್ಞೂ, ಈಗ ಹೊಸ ವರ್ಷಕ್ಕೆ ಎಲ್ಲಾದ್ರೂ ಹೋಗ್ಬೇಕಂದ್ರೆ ಹೋಗ್ತೀವಿ, ಇಲ್ಲ ಅಂದ್ರೆ ಹೋಗಲ್ಲ.
ಅದೇ ಬನ್ನಿ, ವರ್ಷ ವರ್ಷಕ್ಕೆ ಹೋಗೋಣ ಗೋವಾಗೆ.
ಹ್ಞೂ, ಇಬ್ಬರೇ ಹೋಗ್ಮಾ, ಬತ್ತೀಯಾ?
ಆಯಿತು, ನೀವು ರೆಡಿ ಅಂದರೆ ನಾನು ರೆಡಿ.
ಹಾ ಆಯ್ತು ಬಾಮ್ಮ. ಅದ್ಯಾವತ್ತು ಫ್ಲೈಟ್ ಬುಕ್ ಮಾಡು, ಹೋಗ್ಮ. ಫ್ಲೈಟಲ್ಲಿ ಹೋಗೋದಾ ಹೆಂಗೆ?
ಫ್ಲೈಟೇ ಹೋಗೋಣ ಅಣ್ಣ, ಸುಮ್ಮನೆ ಬಸ್ಸು ಇದರಲ್ಲೆಲ್ಲ ಬೇಡ, ಕಾರಲ್ಲಿ. ಹ್ಞೂ
ಬಾ, ನಾವು ಮಾತಾಡೋಣ. ಹಾಂ
ಮಾತು ಗೀತು ಏನು ಬೇಡಿ, ಫ್ಲೈಟು ಟಿಕೆಟ್ ಬುಕ್ ಮಾಡ್ಕೊಳ್ಳಿ.
ಹಾಂ
ಇಬ್ಬರು ಬೇಕಾದ್ರೆ ಗೋವಾದಲ್ಲೇ ಬಂದು ಮೀಟ್ ಮಾಡೋಣ.
ಹಾಂ ಓಹೋ, ಸೂಪರ್. ಅದು ಗೋವಾದಲ್ಲೇ ಮೀಟ್ ಆಗ್ಬೇಕು ಅನ್ನೋ ಕುತೂಹಲ ಏನು ನಿಮಗೆ ಹೇಳಪ್ಪ?
ನಿಮ್ಗೆ ಈಗಲೇ ಮೀಟ್ ಮಾಡಬೇಕು ನನ್ನ ಅಂತ ಕುತೂಹಲ ಏನು?
ಹಾ, ಅವೆಲ್ಲ ಇರ್ತಾವಲ್ವಾ. ನಿನ್ ಮೊಬೈಲು ಹಣ ಗುರುವಣ್ಣ ನಂಗೆ ನವೀನ್ ಅಣ್ಣನು ಹಿಂಗೆ ಅಂತಂತ ಎಲ್ಲ ಹೇಳ್ದವನು.
ಹ್ಞೂ
ಹಾ, ಈಗ ಆ ಕುತೂಹಲ ಇದ್ದೇ ಇರ್ತದಲ್ವಾ ಹೇಳಪ್ಪ.
ಆ ಕುತೂಹಲನ ಗೋವಾ ತನಕ ತಗೊಂಡೋಗೋಣ ಅಂತ ನಾನು.
ಹಂಗ ಆ ಥರ ಇದ್ರೆ ಬಾಮ್ಮ.
ಹ್ಞೂ
ಏ, ನಾನು ಹೇಳ್ತೀನಲ್ಲ, ನಾನು ಗುರು ಎಲ್ಲಿಂದ ಎಲ್ಲಿಗೆ ಬೇಕಾ ಬರಕ್ಕೂ ರೆಡಿನೇ ನಾನು.
ಹ್ಞೂ
ಆ ಥರ ಏನಿಲ್ಲ. ನಾನು ನಾನು ಹುಟ್ದಾಗಿಂದನೂ ಹಂಗೇನೆ, ಎಲ್ಲಿಗೆ ಹೋಗ್ಬೇಕಾ ಒಬ್ನೇ ಹೋಗಕ್ಕೂ ರೆಡಿ, ಫ್ರೆಂಡ್ಸ್ ಜೊತೆ ಹೋಗಕ್ಕೂ ರೆಡಿ, ಆ ಥರ ಅಲ್ವಮ್ಮ?
ಏ ಸೂಪರು.
ನಾನು ಹುಟ್ಟಿರೋದೇ ಒಬ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೊರ್ತು ನನ್ನ ಸ್ವಾರ್ಥಕ್ಕೆ ನಾನು ಏನು ಮಾಡ್ಕೊಳ್ಳಲ್ಲ. ನನ್ನ ಜೀವನದಲ್ಲೇ ಅದು ಬಂದ್ಬಿಟ್ಟೈತೆ.
ನಂಗೆ ಗೊತ್ತಾಯ್ತು ಅಣ್ಣ, ನೀನು ಯಾವಾಗ ಒಂದೂವರೆ ಲಕ್ಷ ಸೋತೆ ನಂಗೆ ಅವತ್ತೇ ಗೊತ್ತಾಯಿತು ನೀನು ಯಾಕೆ ಹುಟ್ಟಿದ್ದಿ ಅಂತ.
ಹ್ಞೂ, <laughs> ಯಾರಿಗೆ ಬಂತು ಒಂದೂವರೆ ಲಕ್ಷ? ನನಗೆ ಬತ್ತ? ನನ್ನ ಹತ್ರ ಐತ ಕಾಯಿನ್ಸ್
ಅಪ್ಪ ನನಗೀಗ ಅವೆಲ್ಲ ತೆಗಿಬೇಡಿ, ಯಾರ ಹತ್ರ ಇತ್ತು, ಹೆಂಗಿತ್ತು, ಯಾವ ಥರ ಇತ್ತು ಅಂತ ಎಲ್ಲ ನನಗೆ ಈಗ ಸುಮ್ಮನೆ ಇದು ಮಾಡೋಕ್ಕಾಯ್ಕಿಲ್ಲ.
ಅದು? ಅಥವಾ ಅದ್ರದ್ದು ವಿಡಿಯೋ ಆಯ್ತು ಬಿಡಪ್ಪ. ಹೋಟೆಲ್ ನಿನಗೆ ಗೊತ್ತು ನನ್ನ ಮೊಬೈಲ್ ಎಲ್ಲೈತೆ ಅಂತ. ಅಲ್ಲಿಗೆ ಅಷ್ಟನ್ನ ಅರ್ಥ ಮಾಡ್ಕೊಂಡೆ, ಖುಷಿ, ಸೂಪರ್.
ಒಟ್ಟಿನ ಜೀವನೇ ಮಡಿಕೊಂಡಿದ್ದೀನಿ ನೀನು ಮೊಬೈಲ್ ಮೇಲೆ ಅಂತ ನನಗೆ ಇವಾಗ ಗೊತ್ತಾಯ್ತೈತೆ.
ನಾನು ಚಪ್ಲಿಗೂ ನಾನು ಬೆಲೆ ಕೊಡ್ತೀನಿ ಕಣಮ್ಮ, ಜೀವ ಇಟ್ಕೊಂಡಿರ್ತೀನಿ ನನ್ನ ಚಪ್ಲಿಗೂ. ನಾನು ನಾನು ಹಾಕೊಳ್ಳೋ ಬಟ್ಟೆಗೂ ಜೀವ ಇಟ್ಕೊಂಡಿರ್ತೀನಿ, ನಾನು ತಿನ್ನೋ ಊಟಕ್ಕೂ ಜೀವ ಇಟ್ಕೊಂಡಿರ್ತೀನಿ.
ಲವ್ you love you ಗುರು ಅಣ್ಣ. ಹ್ಞೂ
ಈ ಜೀವ ಯಾವ್ಯಾವ್ದಕ್ಕೆ ಮುಡುಪಾಗುತ್ತೆ ಹಂಗೇನೆ.
ಅಣ್ಣ ಒಂದು ನಿಮಿಷ, ಅಕ್ಕ ಅವರ ಅಲ್ಲಿ
ಹೇಳಪ್ಪ. ಹ್ಮ್, ಏನಕ್ಕೆ ಅಕ್ಕನ್ ಏನಕ್ಕೆ ಹೇಳು?
ಕೊಡಿ ಒಂದು ನಿಮಿಷ. ಯಾಕೆ ಇಷ್ಟೊಂದು ಭಯ ಪಡ್ಕೊತಾ ಇದ್ದೀರಾ ಅಕ್ಕ ಅಂದ ತಕ್ಷಣ?
ಬಾಯ ನಾನು ಇಷ್ಟಿಲ್ಲೇ ಇಲ್ಲ.
ಹಾಂ ಬೇಡ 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 ಬೇಡ
ಅಕ್ಕನ ನಂಬರ್ನೇ ಕೊಡ್ತೀನಿ ಮಾಡು. ಸುಣ್ಣ ನಾನ್ ನಾನ್ ನನ್ನ ಮೊಬೈಲ್ ಕೊಡಲ್ಲ, ಅಕ್ಕನ ನಂಬರ್ ನಿನಗೆ ಕೊಡ್ತೀನಿ, ಮಾಡ್ತೀಯಾ?
ಅಣ್ಣ, ನಿಮ್ಮ ಇಲ್ಲ ಅಣ್ಣ, ದಯವಿಟ್ಟು ಒಂದು ನೀವು ಲೌಡ್ ಸ್ಪೀಕರ್ ಆದರೂ ಹಾಕಿ ಅಥವಾ ಅಲ್ಲೇ ಕೊಡಿ.
ಮತ್ತೆ ಓ, ನೀನ್ ಕಾಲ್ ಮಾಡ್ದಂಗಿಂದನು ಲೋಡ್ ಸ್ಪೀಕರ್ ಐತೆ ಕಣ.
ಪಕ್ಕದಲ್ಲಿ ನನ್ನ ಮಗ ಕೂತವನೆ, ಇವಾಗ ಓಟಿ ಮುಗಿಸ್ಕೊಂಡ್ ಬಂದೆ, ನನ್ನ ಹೆಂಡತಿ ಅವಳೆ.
ಹಲೋ ಅಕ್ಕ.
ಹಾಂ ಲೇ ಸುಷ್ಮಾ ಬಾರೇ ಇಲ್ಲಿ. ಹ್ಞೂ
ಹಲೋ ಅಕ್ಕ.
ಹಲೋ, ಹೇಳಿ.
ಅಕ್ಕ ಸಖತ್ ಹೆದರಿಕೆ ಮಡಗಿದ್ದೀರಾ ನೀವು.
ಏನಕ್ಕಪ್ಪ ಯಾರಿಗೆ ಹೆದರಿಕೆ ಮಡಗಿರೋದು? ನನ್ಗ? ಹೇಳಪ್ಪ.
ಕೇಳಿದ ತಕ್ಷಣ ಕೊಡಲಿಲ್ಲ ಅಕ್ಕ ನಿಮ್ಮ ಹತ್ರ.
ಕೇಳಿಸ್ಕೊತಾ ಇದ್ದೀನಿ ನಾನು.
ಅಕ್ಕ ನೀವು ಕೇಳಿಸ್ಕೊತಾ ಇದ್ರಿ, ಬಟ್ ನಿಮಗೆ ಕೊ
ಹಾಂ ನೀ ಆಯ್ತು ಸರಿ, ನೀನ್ ಏನೇನು ಮಾತಾಡಿದ್ರೆ ಅವಳೇ ಹೇಳ್ತಾಳೆ ತಡಿಯಪ್ಪ, ಹೇಳೆ.
ಹ್ಞೂ
ಗೋವಾಗೆ ಇಬ್ಬರೇ ಹೋಗೋದಾ, ಯಾವ ಫ್ರೆಂಡ್ಗಳು ಬೇಡ.
ಹ್ಞೂ
ಮೊಬೈಲ್ ಬಗ್ಗೆ ಆಮೇಲೆ ಒಂದೂವರೆ ಲಕ್ಷ ಇದು ಮಾಡ್ಕಂಡ್ರಿ ಅಂತ ಎಲ್ಲನೂ ಹೇಳ್ತಾ ಇದ್ದೀರಲ್ಲ, ಕೇಳಿಸ್ತೈತೆ. ಅವರು ಆವಾಗಿಂದ ಆನ್ ಮಾಡ್ಕೊಂಡೆ ಮಾತಾಡ್ತವ್ರೆ.
ಆದರೂ ನಿಮ್ಮದು ಡಬಲ್ ಗುಂಡಿಗೆ.
ಹಾಂ ಆಯ್ತು ಕಣಪ್ಪ, thank you. ಆ ಥರ ಇದ್ರೆ
ಯಾಕಂದರೆ ಎಷ್ಟೊಂದು ಜನ ಗಂಡಂದ್ರು ಹೆಂಡ್ತಿರಿಗೆ ಹೇಳಿರೋದೇ ಇಲ್ಲ ಗೋವಾಗೆ ಹೋಗಿರೋದು, ಹಂಗೆ ಸೀಕ್ರೆಟಾಗಿ ಮಡಿಕೊಂಡಿರ್ತಾರೆ ಅದು ವಿಚಾರನ.
ಹಾಂ ನನ್ನ ಹೆಂಡತಿ ಏನಂತಾಳೆ ಗೊತ್ತಾ?
ಏನಂತಾರೆ
ನನ್ನ ಹಿಸ್ಟ್ರಿನೇ ಹೇಳ್ತಾಳೆ, ನೀನು ಎಲ್ಲಿಗೆ ಹೋದೆ, ನೀನು ಏನು ಮಾಡಿದೆ. ಹಾಂ
ಅಣ್ಣ? ಎಲ್ಲರೂ ಕ್ಯಾಮ್ರಾ ಗಿಮ್ರಾ ಫಿಟ್ ಮಾಡೋರ ನಿಮಗೆ ಕ ಕುತ್ತಿಗೆ ಹತ್ರ?
ನಿಮಗೆ ಕ್ಯಾಮ್ರಾ ಹಾಕಿಲ್ಲ, ನಾನೇ ಓಪನ್ ಆಗಿ ಹೇಳ್ಬಿಡ್ತೀನಿ ಅವಳಿಗೆ. ಹಂಗೇನೆ ನಾನು
ಸಖತ್ ಇಷ್ಟ ಆಯಿತು ನಿಮ್ಮದು ಈ ಇದು.
ನೂರು ಜನ ಹೇಳೋದ್ಕೂ ನನ್ನ ಮಾತೆಲ್ಲ ಕೇಳಿಸ್ಕೊಂಡು ಸಖತ್ ಇಷ್ಟ ಆಯ್ತಣ್ಣ ಅಂದಾಗ ನಿನ್ನ ಅಭಿಮಾನಿ ನಾನು, ಸರಿಯಾ?
ಅಪ್ಪ ಅಣ್ಣ ಓಲೆ ಕರೆಕ್ಟಾಗಿ ಹೇಳಿ ನಾನು ಯಾರು ಅಂತ ನನ್ನ ಅಭಿಮಾನಿಯಾಗಿದ್ದರೆ.
ಹ್ಞೂ ನನ್ನ ಒಳ್ಳೆ ಗುಣನೋ ಅಥವಾ ಕೆಟ್ಟ ಗುಣನೋ ನೋಡಿ ನೀನು ಅನಲೈಸ್ ಮಾಡಿ ನೀನು ಮಾತಾಡ್ತಾ ಇದೀಯಲ್ಲ, ಅದಕ್ಕೆ ನಾನು ನಿನ್ನ ಅಭಿಮಾನಿ, ಸರಿನಾ?
ದೇವರಾಣೆಗಳು ನಿಮ್ಮದು ತಡ ಬುಡ ನನಗೇನೂ ಗೊತ್ತಿಲ್ಲ. ಆ್ಯಕ್ಚುಲಿ ಗುರು ಅವರೇ, ನಿಮ್ಮ ಜೊತೆ ಮಾತಾಡ್ತಿರೋದು rj sunil ಅಂತ ನನ್ನ ಹೆಸರು.
ಹೇಳಿ ಸರ್.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ನಿಮ್ಮ ಸತೀಶ್ ಇದ್ದಾರಲ್ಲ, ಹೌದು ಬಾಡಿ ಬಿಲ್ಡ್ರು, ಅವ್ರು ನಿಮ್ಮ ನಂಬರ್ ಕಳಿಸಿ ನಿಮಗೆ ಕಾಗೆ ಆರ್ಸಕ್ಕೆ ಹೇಳಿದ್ರು, ಅದಕ್ಕೆ ಕಾಲ್ ಮಾಡಿದ್ದು ನಾವು.
ಬಾಡಿ ಬಿಲ್ಡ್ರು. Okay okay okay, super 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 super. ಹಾಂ ಸರ್, ನಮ್ಗೆ ಖುಷಿ ಆಯಿತು ನೀವು ಕಾಲ್ ಮಾಡಿದ್ದಕ್ಕೆ. ಆದರೆ ಒಂದ್ಸಲ ಸಿಗಿ ಭೇಟಿ ಮಾಡೋಣ.
ಖಂಡಿತ.
ಆಯಿತು, okay sir, bye bye.
Well, ಬೊಂಬಾಟಾಗಿರೋ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಸಖತ್ತಾಗಿರೋ ಮುಂದಿನ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕ್ಕೊಳ್ತೀನಿ. ಹಾಗೆಯೇ ನೀವು ಕೂಡ ಡೀಲ್ ಕಳಿಸ್ತೀರಾ ಅಂದರೆ ಈ ಕೆಳಗಿನ ನಾನು ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು ಮೊಬೈಲ್ ನಂಬರ್ನ ಟೈಪ್ ಮಾಡೋದ್ರ ಮೂಲಕ ಡೀಲ್ಗಳನ್ನ ಕಳಿಸ್ಬೋದು ಅಂತ ಹೇಳ್ತಾ, ನಗೋದು ಭೋಗ ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ, ಅದನ್ನು ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind, Jai Karnataka ಮಾತೆ.
R J Sunil Prank Calls.